ಜೀವನಕ್ಕೆ ಪ್ರೀತಿ ಪ್ರಯಾಣ.
ಈ ಮಠ ಸುತ್ತಮುತ್ತಲಿನ ನೂರು ಹಳ್ಳಿಗಳು ಆರಾಧಿಸುವ ಪುಣ್ಯಪೀಠ. ಸ್ಥಳ ಮಹಿಮೆ ಇರುವ ಈ ಮಠದ ಆದೇಶವನ್ನು ಈ ಊರಿನ ಜನರು ಎಂದಿಗೂ ಮೀರಿದ್ದೇ ಇಲ್ಲ. ವೇದಾಧ್ಯಯನ, ಹೋಮ, ಹವನ, ಯಾಗಗಳು, ಅನ್ನದಾನ, ವಿದ್ಯಾದಾನ, ನೇತ್ರದಾನ, ಹೀಗೆ ಒಳ್ಳೆ ಕೆಲಸ ಮಾಡುವವರನ್ನು ಗುರುತಿಸಿ ಗೌರವಿಸಿ ಪ್ರಶಸ್ತಿಗಳನ್ನು ನೀಡಿ ಸಕ್ರಿಯವಾಗಿದೆ. ಆದರೆ
ಬಂಧುಗಳೇ ನಮಸ್ತೆ. ನಾವಿವತ್ತು ಆ, ಶಿರಹಟ್ಟಿಯ ಶ್ರೀ ಫಕೀರೇಶ್ವರ ಮಠದ ಸಂಕ್ಷಿಪ್ತ ಪರಿಚಯ ಮಾಡಕ್ಕೆ ಹೊರಟಿದ್ದೀನಿ. ಈ ದೇವಸ್ಥಾನ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯ ಕೇಂದ್ರ. ಯಾಕಂದರೆ ಇಲ್ಲಿ ಹಿಂದೂಗಳು ಬರ್ತಾರೆ, ಮುಸ್ಲಿಮರು ಬರ್ತಾರೆ. ಇಲ್ಲಿ ನಿಮ್ಗೆ ಮುಂದೆ ತೋರಿಸ್ಕೊಂಡು ಹೋಗ್ತೀನಿ. ನಗಾರಿಗಳೆಲ್ಲ ಒಂದು ಮುನ್ನೂರು ನಾನ್ನೂರು ವರ್ಷದ ನಗಾರಿಗಳಿದೆ ಇಲ್ಲಿ ಒಳಗಡೆ. ಮುಸ್ಲಿಮರು ಏನು ಮಾಡ್ತಾರಲ್ಲ, ಆ ನಗಾರಿ ಸೌಂಡ್ಗೆ ಪೀಡೆ ಪಿಶಾಚಿಗಳೆಲ್ಲ ದೂರ ಹೋಗ್ತವೆ ಅಂತ ಮಾತಿದೆ ಅದು. ಆಮೇಲೆ ನೀವು ಈಗ ನೋಡ್ತಾ ಇರ್ಬೋದು, ಇದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಈಗ. ಆ, ಹೊಸ ಶೈಲಿಯಲ್ಲಿ ಮಾಡ್ತಾ ಇದ್ದಾರೆ. ಹದಿನಾಲ್ಕನೇ ಪೀಠಾಧಿಪತಿಗಳೀಗ ಸ್ವಾಮಿಗಳು ಬರ್ತಾ ಇರೋದು. ಬಟ್ ಈಗ ಹದಿಮೂರನೇವರು ಇನ್ನು ಅವ್ರ ಇನ್ಚಾರ್ಜಲ್ಲೇ ಇದೆ ಇದು ಮಠ. ಆ, ಹಿಂದೂ ಮುಸ್ಲಿಂ ಭಾವೈಕ್ಯತೆ ಕೇಂದ್ರ ಇದು. ಈ ಮಂಟಪನ ಆ, ಮತ್ತು ಹಿಂದೂ ಮತ್ತು ಮುಸ್ಲಿಂ ಶೈಲಿಯಲ್ಲಿ ನಿ- ನಿರ್ಮಾಣ ಮಾಡಲಾಗಿದೆ. ಆಮೇಲೆ ಈ ದೇವಸ್ಥಾನದ ಒಳಗಡೆ ಎಲ್ಲ ಆ, ನಾವು ಹಿಂದೂ ಮತ್ತು ಮುಸ್ಲಿಂ ವಾಸ್ತುಶಿಲ್ಪವನ್ನು ನೋಡ್ಬೋದು ಆ, ನಾವು ಒಳಗಡೆ. ಆ, ಮತ್ತೆ ಸ್ಥಳ ಇತಿಹಾಸ ಅಂತ ಬಂದರೆ, ಇದು ಹದಿನಾರನೇ ಶತಮಾನದಲ್ಲಿ ಶ್ರೀ ಫಕ್ಕೀರೇಶ್ವರ ಮಹಾಸ್ವಾಮಿಗಳು ಅವರು ಸ್ಥಾಪನೆ ಮಾಡಿರೋದು ದೇ- ಇದು ಮಠನ. ಇವರು ಫಕ್ಕೀರೇಶ್ವರರು, ಆ, ಮೂಲ ಇವರ ಹೆಸರು ಚನ್ನವೀರರು, ಚನ್ನವೀರ ಶರಣರು. ಚನ್ನವೀರ ಶರಣರು ಆ, ವಿಜಯಪುರ ಜಿಲ್ಲೆಯವರು. ತಾಯಿ ಗೌರಮ್ಮ, ತಂದೆ ಶಿವಯ್ಯ. ಇವರು ಒಂದು ವೀರಶೈವ ಕುಟುಂಬ. ಇವರು ತಂದೆ ತಾಯಿಗೆ ಮಕ್ಕಳಾಗದೇ ಇದ್ದಾಗ ಖಾಜಾ ಅಮೀನುದ್ದೀನ್ ಅವ್ರನ್ನ ಭೇಟಿ ಮಾಡಿ ಅಂತ ಯಾರೋ ಸಲಹೆ ಕೊಡ್ತಾರೆ. ಆ ಸಲಹೆ ಮೇರೆಗೆ ಇವರು ಖಾಜಾ ಅಮೀನುದ್ದೀನ್ ಅವ್ರನ್ನ ವಿಜಯಪುರದಲ್ಲಿ ಭೇಟಿ ಮಾಡಿದಾಗ ಅವರು ಆಶೀರ್ವಾದ ಮಾಡ್ತಾರೆ. ಆದರೆ ಒಂದು ಷರತ್ತು ವಿಧಿಸ್ತಾರೆ, ನಿಮಗೆ ನಾಲ್ಕು ಜನ ಗಂಡು ಮಕ್ಕಳು ಹುಟ್ಟುತ್ತಾರೆ, ಅದರಲ್ಲಿ ಆ, ಮೊದಲನೇ ಗಂಡು ಮಗುವನ್ನ ನನಗೆ ಕೊಡಬೇಕು ನೀವು ಅಂತ ಹೇಳ್ತಾರೆ. ಇವರು ಮಕ್ಕಳಾಗದೇ ಇದ್ದಾಗ ಅವಾಗ ಅದಕ್ಕೆ ಒಪ್ಪಿಗೆ ಪಡೆದು ಬರ್ತಾರೆ. ಅವ್ರ ಮಾತಿನಂತೆ ನಾಲ್ಕು ಜನ ಮಕ್ಕಳಾಗ್ತಾರೆ. ಪುತ್ರ ವ್ಯಾಮೋಹದ ಯಾವ ಥರ ಅಂದರೆ, ಇವರು ಕಾಲಕ್ರಮೇಣ ಅದನ್ನು ಮರ್ತು ಬಿಡ್ತಾರೆ. ಮಗುನ ಮೊದಲನೇ ಮಗುನ ಅವ್ರಿಗೆ ಕೊಡೋಕೆ ಕೊಡೋಕೆ ಹೋಗಲಿಲ್ಲ. ಒಂದು ದಿನ ಇದ್ದಕ್ಕಿದ್ದಂಗೆ ಮೊದಲನೇ ಮಗು ಹೆಸರು ಚನ್ನವೀರರು. ಚನ್ನವೀರರಿಗೆ ಭಯಂಕರ ವಿಪರೀತವಾದ ಜ್ವರ ಬರುತ್ತೆ. ಆಗ ಅವ್ರಿಗೂ ಖಾಜಾ ಅಮೀನುದ್ದೀನ್ ಅವ್ರಿಗೆ ಕೊಟ್ಟಿರೋ ಭಾಷೆ ಇವ್ರಿಗೆ ನೆನಪಾಗಿ ಮತ್ತೆ ಹೋಗಿ ಆ ಮಗುನ ಅವ್ರಿಗೆ ಕೊಡ್ತಾರೆ. ಆವಾಗ ಖಾಜಾ ಅಮೀನುದ್ದೀನ್ ಅವರು ಆ, ಆ ಮಗುನ ಆ, ಆರೋಗ್ಯವಾಗಿ ಮಾಡ್ತಾರೆ ವಾಪಸ್ ಅವರ ತಪಸ್ಶಕ್ತಿಯಿಂದ. ಖಾಜಾ ಅಮೀನುದ್ದೀನ್ ಅವರ ಇನ್ನೊಂದು ಹೆಸರು ಬ್ರಹ್ಮಾನಂದ. ಅವ್ರಿಗೆ ಬ್ರಹ್ಮಾನಂದಮ್ಮ ಅಂತ ಕರಿತಾ ಇದ್ರು.
ಹಿಂದೂ ಮುಸ್ಲಿಂ ಎರಡೂ ತತ್ವಗಳನ್ನು ಅಳವಡಿಸಿಕೊಂಡಿರೋದಕ್ಕೆ ಇವರಿಗೆ ಜನಗಳೆಲ್ಲರೂ ಬ್ರಹ್ಮಾನಂದ ಅಂತ ಕರಿತಾ ಇದ್ರು. ಮತ್ತೆ ಮುಂದೆ ಇವರಿಂದನೇ ಶ್ರೀ ಚನ್ನವೀರರು ದೀಕ್ಷೆ ಪಡೆದು ಫಕೀರೇಶ್ವರರು ಅಂತ ನಾಮಾಂಕಿತ ಆಗ್ತಾರೆ. ಫಕೀರೇಶ್ವರರು ಕಾಲಕ್ರಮೇಣ ಲೋಕ ಕಲ್ಯಾಣಕ್ಕೋಸ್ಕರ ಸಂಚಾರ ಮಾಡಿ ಮಾಡಿ ಒಂದು ಸಾರಿ ದಿಲ್ಲಿಗೆ ಹೋದಾಗ ದಿಲ್ಲಿ ಅಕ್ಬರನ ಪಟ್ಟದ ಆನೆ ಸತ್ತೋಗಿರುತ್ತೆ. ಇವರ ಪವಾಡ ಭಕ್ತಿಯಿಂದ, ಪವಾಡ ಶಕ್ತಿಯಿಂದ ಆ ಆನೆನ, ಪಟ್ಟದ ಆನೆನ ಬದುಕಿಸಿದ್ದಕ್ಕೆ ರಾಜ ಅಕ್ಬರನು ಇವರಿಗೆ ರಾಜಮುದ್ರೆಯನ್ನು ಕೊಟ್ಟು ಗೌರವ ಗೌರವಿಸ್ತಾನೆ. ಆ ರಾಜಮುದ್ರೆ ಈಗಲೂ ಮಠದಲ್ಲಿ ನಾವು ಕಾಣಬಹುದು. ಗುರುಗಳ ಆಜ್ಞೆಯಂತೆ ಲೋಕ ಸಂಚಾರ ಮಾಡಿ ಫಕೀರೇಶ್ವರರು ಹಿಂದೂ ಮತ್ತು ಮುಸ್ಲಿಂ ಜನಗಳಿಗೆ ಸಹಬಾಳ್ವೆ ಹೇಗೆ ನಡೆಸಬೇಕು ಅನ್ನೋದನ್ನು ಅವರು ಮನವರಿಕೆ ಮಾಡಿಕೊಡ್ತಾರೆ. ಇದನ್ನೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ದೊಡ್ಡ ಕಂಕಣನೇ ತೊಟ್ಟು ನಿಂತಿರ್ತಾರೆ, ಹಿಂದೂ ಮುಸ್ಲಿಂ ಸಹಬಾಳ್ವೆ ಹೇಗೆ ಮಾಡಬೇಕು ಅಂತ ಹೇಳೋದನ್ನು. ಲೋಕ ಸಂಚಾರ ಮಾಡ್ತಾ ಮಾಡ್ತಾ ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣಕ್ಕೆ ಬರ್ತಾರೆ. ಶಿರಹಟ್ಟಿ ಪಟ್ಟಣಕ್ಕೆ ಬಂದು ಅಲ್ಲೇ ಜೀವಂತ ಸಮಾಧಿ ಆಗ್ತಾರೆ ಸ್ವಾಮಿಗಳು. ಶ್ರೀಗಳ ಗದ್ದಿಗೆಯು ಹಿಂದೂ ಮತ್ತು ಮುಸ್ಲಿಂ ಮುಸ್ ಇಸ್ಲಾಂ ರೂಪವನ್ನು ಪಡೆದಿದೆ. ಎರಡೂ ಇದರಲ್ಲಿ ಮಾಡಿದ್ದಾರೆ ಅದನ್ನು. ಹಿಂದೂ ಭಕ್ತರು ಮತ್ತು ಇಸ್ಲಾಂ ಭಕ್ತರು ಅವರವರ ಪದ್ಧತಿಯಲ್ಲಿ ಇಲ್ಲಿ ಪೂಜೆಯನ್ನು ಮಾಡ್ತಾರೆ. ಈ ಮಠಕ್ಕೆ ಎರಡು ಮುಖ್ಯ ದ್ವಾರ ಇದ್ದು, ಒಂದು ಹಿಂದೂ ಶೈಲಿಯಲ್ಲಿದೆ, ಇನ್ನೊಂದು ಇಸ್ಲಾಂ ಶೈಲಿಯಲ್ಲಿದೆ. ಇಂತಹ ಕಲಿಗಾಲದಲ್ಲೂ ಕೂಡ, ಕಲಿಯುಗದಲ್ಲೂ ಕೂಡ ಹಲವಾರು ಪವಾಡಗಳಿಗೆ ಈ ಕ್ಷೇತ್ರ ಸಾಕ್ಷಿಯಾಗಿದೆ. ಪ್ರತಿ ವರ್ಷ ಮೇ ತಿಂಗಳಲ್ಲಿ ಈ ಜಾತ್ರಾ ರಥೋತ್ಸವ ಇಲ್ಲಿ ನಡೆಯುತ್ತೆ. ಈ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಸಂದರ್ಭ ಅಂದರೆ ಹತ್ತತ್ರ ಮೇ ತಿಂಗಳಲ್ಲಿ ಪವಾಡ ಪುರುಷರು, ಪುಣ್ಯ ಪುರುಷರು, ಮಹಾಪುರುಷರಿಗೆ ಸರ್ಪ ರೂಪದಲ್ಲಿ ಶ್ರೀಗಳು ಪ್ರತ್ಯಕ್ಷ ಆಗ್ತಾರೆ ಅಂತ ಭಕ್ತ ಸಮೂಹ ಸಾಕ್ಷಿಯಾಗಿ ನೀಡಿದೆ. ದ್ವೇಷ ಬಿಡು, ಪ್ರೀತಿ ಮಾಡು ಶ್ರೀಮಠದ ನಾಮಾಂಕಿತ ಮಹಾನುಡಿ. ಶ್ರೀಮಠದ ಪೂಜೆಗೆ ಹಿಂದೂಗಳು ಹಣ್ಣು ಕಾಯಿ ತಂದರೆ, ಇಸ್ಲಾಂ ಪದ್ಧತಿಯಿಂದ ಅವರು ಇಸ್ಲಾಂ ಅವರು ಸಕ್ಕರೆನ ತರ್ತಾರೆ ಪೂಜೆಗೆ. ಇವಾಗ ಪೀಠದಲ್ಲಿರೋದು ಹದಿಮೂರನೇ ಪೀಠಾಧಿಪತಿಗಳು ಶ್ರೀ ಫಕೀರ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಅಂತ ಅವರ ಹೆಸರು. ಫಕೀರೇಶ್ವರ ನಾಮಾರ್ಥ ಬಂದು ಫಕೀರ ಅಂದರೆ ಇಸ್ಲಾಂ ಧರ್ಮದಲ್ಲಿ ಫಕೀರ ಅಂದರೆ ಪೈಗಂಬರರಿಗೆ ಫಕೀರ ಅಂತ ಇದ್ರು. ಈಶ್ವರ ಪರಮಾತ್ಮ, ನಮ್ಮ ಹಿಂದೂಗಳಲ್ಲಿ ಈಶ್ವರ ಪರಮಾತ್ಮ, ಅದಕ್ಕೋಸ್ಕರ ಫಕೀರೇಶ್ವರ ಅಂತ ಖಾಜಾ ಅಮೀನುದ್ದೀನ್ ಅವರು ನಾಮಾಂಕಿತ ನಾಮನ ಇವ್ರಿಗೆ ನಾಮವನ್ನು ಇಟ್ಟಿರೋದು.
ಹನ್ನೆರಡು ಜನ ಆ, ಯೋಗಿಗಳು, ಮಹಾಸ್ವಾಮಿಗಳು ದೇಹ ತ್ಯಾಗ ಮಾಡಿದ ಜಾಗ ಇದು. ಇವೆಲ್ಲ ಹನ್ನೆರಡು ಗದ್ದಿಗೆಗಳಿವು. ಈ ಮಠದ ಆವರಣದಲ್ಲೇ ಇದೆ ಹನ್ನೆರಡು ಗದ್ದಿಗೆಗಳು. ಇದು ಶ್ರೀಗಳು ಕುತ್ಕೊಳ್ಳೋ ಜಾಗ. ಸಾಯಂಕಾಲ ಬೆಳಗ್ಗೆ ಭಕ್ತರಿಗೆ ದರ್ಶನ ಕೊಡ್ಬೇಕಾದ್ರೆ ಶ್ರೀಗಳು, ಈಗ ಹದಿಮೂರನೇ ಸ್ವಾಮಿಗಳು ಏನಿದಾರಲ್ಲ, ಶ್ರೀ ಫಕೀರ ಸಿದ್ದರಾಮ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು, ಅವರು ಕೂತ್ಕೊಳ್ಳೋ ಜಾಗ ಇದು. ಈ ಮಠದ ಇನ್ನೊಂದು ವಿಶೇಷ ಅಂದರೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಮಹಾಪ್ರಸಾದ ಇರುತ್ತೆ ಇಲ್ಲಿ. ಆ, ಇಲ್ಲಿ ಇವ್ರದೇ ಜಮೀನಿದೆ ಮಠದ್ದು. ಅದರಲ್ಲಿ ಬಂದಿರೋ ಧಾನ್ಯಗಳಿಂದ ಪ್ರಸಾದ ಮಾಡ್ತಾರೆ. ಆಮೇಲೆ ಭಕ್ತರು ಕೊಟ್ಟಿರೋಂಥ ದಾನ ದಾನದಿಂದ ಮಾಡಿರೋಂಥ ಆ, ದಾನದಿಂದ ಬಂದಿರೋಂಥ ಪದಾರ್ಥಗಳಿಂದ ಅನ್ನ ಪ್ರಸಾದ, ಸಂಕಟಿ ಸಾರು ಅಂತ ಹೇಳ್ತಾರೆ, ಅದು ಇಲ್ಲಿ ವಿಶೇಷವಾಗಿದ್ದು. Thank you. Video ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೆ ಇದನ್ನು ಕಳಿಸ್ಕೊಡಿ, ಶೇರ್ ಮಾಡಿ. ಧನ್ಯವಾದಗಳು.